ನಮಸ್ತೆ ಸ್ನೇಹಿತರೆ, welcome to Nandini's creative ಚಾನಲ್ಗೆ. ಇವತ್ತಿನ manemaddu ಸೂಪರಾಗಿ ವರ್ಕ್ ಆಗುವಂಥ ಒಂದು manemadduನ್ನು ತೊಗೊಂಡು ಬಂದಿದ್ದೀನಿ. ಅದು ಒಂದೇ ಬಾರಿಗೆ ನಿಮ್ಮ ಕೈ, ಕಾಲು, ಕತ್ತು, ಕುತ್ತಿಗೆ, ಬೆನ್ನಿನ ಭಾಗದ ಒಂದು ಕೊಳೆ ಅಂಶ ಏನಿರುತ್ತೆ, ಜಿಡ್ಡಿನ ಅಂಶ ಏನಿರುತ್ತೆ ಅದನ್ನೆಲ್ಲ ಕೂಡ ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಸನ್ ಟ್ಯಾನು, ಸನ್ ಬರ್ನ್ ಏನಾಗಿರುತ್ತೆ ಅದನ್ನು ರಿಮೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಬಾರಿ ಹಚ್ಚಿದ್ರೆ ಸಾಕು, ಸ್ಕಿನ್ ಅನ್ನುವಂಥದ್ದು ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ. ಜೊತೆಗೆ ಒಳ್ಳೆ ಶೈನಿಂಗ್ ಬರುತ್ತೆ, ಸಾಫ್ಟ್ ಆಗ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಾವಿಲ್ಲಿ ತುಂಬ ಸರ್ಕಸ್ ಮಾಡಬೇಕು, ಆ ಆಯಿಲು ಈ ಕ್ರೀಮು ಏನು ಹಚ್ಚುವಂಥ ಅವಶ್ಯಕತೆ ಇಲ್ಲ. ಇದೊಂದು ರೆಮಿಡಿನ ಮಾಡಿ ನೋಡಿ, ಅದ್ಭುತವಾದಂಥ ರಿಸಲ್ಟು ಒಂದೇ ಬಾರಿಗೇ ಸಿಗುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನಿಲ್ಲಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನದ ಪೌಡ್ರು ಮಾಮೂಲಿ ನಾವು ಅಡುಗೆ ಬಳಸ್ತೀವಲ್ಲ ಅದನ್ನು ಹಾಕ್ಕೊಳ್ಬಾರ್ದು. ಕಸ್ತೂರಿ ಹಳದಿ ಅಂತೇಳಿ ಸಿಗುತ್ತೆ, ಅಥವಾ ಅರಿಶಿನದ ಕೊಂಬಿದೆ ಅಂದರೆ ಅದನ್ನು ಕುಟ್ಟಿ ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ನಿಮ್ಮ ಮುಖ ಅಥವಾ ಕೈ ಕಾಲಿಗೆ ಹಚ್ಚುತ್ತೀವಿ ಅಂದಾಗ ಅದನ್ನು ಬಳಸ್ಕೊಳ್ಳಿ. ತುಂಬ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ಅದು ನೀಡಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಅರಿಶಿನ ಅನ್ನುವಂಥದ್ದು ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ಹಾಗಾಗಿ ಆ ನಂತರ ನಾನಿಲ್ಲಿ ಶಾಂಪೂನ ತೊಗೊಳ್ತಾ ಇದ್ದೀನಿ. ಈ ರೀತಿ ಪೌಚ್ ಆದರೂ ತೊಗೊಳ್ಬೋದು, ಅಥವಾ ನೀವು ರೆಗ್ಯುಲರಾಗಿ ಬಳಸುವಂಥ ಯಾವುದೇ ಶಾಂಪೂ ಆದರೆ ಒನ್ ಟೀ ಸ್ಪೂನಷ್ಟು ಇಲ್ಲಿ ತೊಗೊಳ್ಬೋದು. ನಾವು ಪೌಚನ್ನು ತೊಗೊಳ್ತಾ ಇದ್ದರೆ ಒಂದು ಪ್ಯಾಕೆಟ್ ಏನು ಬರುತ್ತೆ ಸ್ಯಾಶೆ, ಅದನ್ನು ನೀವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಯಾವುದೇ ಒಂದು ನೀವು ಶಾಂಪೂ ಬರುತ್ತಲ್ಲ ಅದನ್ನು ಇಲ್ಲಿ ತೊಗೊಳ್ಬೋದು. ನಾನಿಲ್ಲಿ ಕ್ಲಿನಿಕ್ ಪ್ಲಸ್ಸನ್ನು ತೊಗೊಳ್ತಾ ಇದ್ದೀನಿ. ಒಂದು ಪೌಚ್ ಏನು ಬರುತ್ತೆ ಅದನ್ನು ಕಂಪ್ಲೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಒಂದು ಏನು ಆಯಿಲ್ ಅಂಶ ಇರುತ್ತೆ, ಜಿಡ್ಡಿನ ಅಂಶ ಇರುತ್ತೆ, ಅಥವಾ ಕೊಳೆ ಅಂಶವನ್ನು ತೆಗೆದು ಹಾಕಲಿಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ಶಾಂಪೂನ ಹಾಕಾದ್ಮೇಲೆ ಇದನ್ನು ಒಮ್ಮೆ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ತುಂಬ ಒಂದು ಕೊಳೆ ಅಂಶ, ಜಿಡ್ಡಿನ ಅಂಶ, ಜೊತೆಗೆ ಡ್ರೈ ಸ್ಕಿನ್ ಏನು ಹೆಚ್ಚಾಗಿರುತ್ತೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ಸನ್ ಟ್ಯಾನು, ಸನ್ಬರ್ನು ಏನು ಹೆಚ್ಚಾಗಿ ಆಗ್ತಾ ಇರುತ್ತೆ ಅದನ್ನು ರಿಮೂವ್ ಮಾಡಲಿಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಶೈನಿಂಗನ್ನು ನಮ್ಮ ಸ್ಕಿನ್ನಿಗೆ ಇದು ನೀಡ್ತಾ ಹೋಗುತ್ತೆ. ಒಂದೊಳ್ಳೆ ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ, ಚರ್ಮವನ್ನು ಬ್ಲೀಚ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಿಂಬೆಹಣ್ಣಿನ ರಸ ಹಾಕಾದ್ಮೇಲೆ ನಾನಿಲ್ಲಿ ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟು ನೀರನ್ನು ಸೇರಿಸಿದ್ದೀನಿ. ಅಂದರೆ ಇದು ಒಂದು ಒಳ್ಳೆ ಪೇಸ್ಟ್ ರೀತಿ ಆಗಬೇಕಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನೋಡಿ ಈ ರೀತಿ ಒಂದು ಒಳ್ಳೆ ಪೇಸ್ಟ್ ರೀತಿ, ತುಂಬ ತೆಳುವು ಮಾಡ್ಕೊಳ್ಬಾರ್ದು ಈ ಒಂದು ಪೇಸ್ಟನ್ನು, ಈ ರೀತಿ ಗಟ್ಟಿಯಾಗಿರಬೇಕು. ಈ ರೀತಿ ಒಂದು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಇದಾಗಿದೆ ಈಗ.
ಎಷ್ಟೇ ಒಂದು ಕಪ್ಪು ಕಲೆಗಳಿರಲಿ, ಚುಕ್ಕೆಗಳಿರಲಿ, ಅಥವಾ ತುಂಬ ಒಂದು ರಿಂಕಲ್ಸ್ ಹೆಚ್ಚಾಗ್ತಾ ಇದೆ, ಚರ್ಮ ಸುಕ್ಕುಗಟ್ತಾ ಇದೆ ಅಂದರೆ ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ಕೊಡುತ್ತೆ. ಜೊತೆಗೆ ಎಣ್ಣೆ ಅಂಶ, ಜಿಡ್ಡಿನ ಅಂಶ, ಕೊಳೆ ಅಂಶ, ಡ್ರೈ ಸ್ಕಿನ್ ಏನು ಹೆಚ್ಚಾಗಿ ಆಗಿ ಅಲ್ಲಿ ಚರ್ಮ ಹಾಗೇ ಉಳಿತಾ ಇರುತ್ತೆ, ಅದನ್ನು ಕೂಡ ರಿಮೂವ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಮಾಡ್ಕೊಂಡಿರುವಂಥ ಮಿಶ್ರಣವನ್ನು ನೀವು ಕೈ, ಕಾಲು, ಕತ್ತಿನ ಭಾಗ, ಬೆನ್ನಿನ ಭಾಗಕ್ಕೆ ಈ ರೀತಿಯಾಗಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಕೈಗೆ ಅಪ್ಲೈ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಇದನ್ನು ಹಚ್ಕೊಳ್ಬೇಕು. ಹಚ್ಚಿಬಿಟ್ಟು ಈ ರೀತಿ ನಿಧಾನವಾಗಿ ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಈ ರೀತಿಯಾಗಿ ಮಸಾಜನ್ನು ಮಾಡ್ಕೊಳ್ಬೇಕು. ಇದು ಸ್ವಲ್ಪ ನಿಮಗೆ ಡ್ರೈ ಆಗಲಿಕ್ಕೆ ಬರುತ್ತೆ, ಒಣಗಲಿಕ್ಕೆ ಬರುತ್ತೆ, ಅಲ್ಲಿವರೆಗೂ ಈ ರೀತಿಯಾಗಿ ಮಸಾಜ್ ಮಾಡ್ತಾನೆ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚರ್ಮದಲ್ಲಿ ಸೇರಿಕೊಂಡಂಥ ಎಷ್ಟೇ ಕೊಳೆ ಅಂಶ, ಜಿಡ್ಡಿನ ಅಂಶ ಅಥವಾ ತುಂಬ ನಮಗೆ ಸ್ಕಿನ್ನು ಡ್ರೈ ಆಗಿ ಅದು ಉದುರ್ತಾನೆ ಇರೋದಿಲ್ಲ, ಅದು ಕೂಡ ನಮಗೆ ಕೊಳೆ ರೀತಿ ಅನ್ನಿಸ್ತಾನೆ ಇರುತ್ತೆ. ಅದನ್ನೆಲ್ಲ ಕೂಡ ರಿಮೂವ್ ಮಾಡಿ ಒಂದು ತುಂಬ ಶೈನ್ ಆಗಲಿಕ್ಕೆ, ಜೊತೆಗೆ ತುಂಬ ಚರ್ಮ ಸಾಫ್ಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿ ಚೆನ್ನಾಗಿ ಒಂದು ಐದಾರು ನಿಮಿಷಗಳವರೆಗೆ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಸಾಜನ್ನು ಮಾಡ್ಕೊಂಡ್ಮೇಲೆ ಟಿಶ್ಯೂ ಪೇಪರು ಅಥವಾ ಒಂದು ಕಾಟನ್ ಬಟ್ಟೆಯಿಂದ, ಹಸಿ ಬಟ್ಟೆಯಿಂದ ಈ ರೀತಿ ಕಂಪ್ಲೀಟಾಗಿ ಒರೆಸ್ಕೊಳ್ಳಿ. ಅಥವಾ ನೀರಿನಿಂದ ಕೂಡ, ತಣ್ಣೀರಿನಿಂದ ನೀವು ನೀಟಾಗಿ ವಾಶನ್ನು ಮಾಡ್ಕೊಳ್ಬೋದು. ಈ ರೀತಿ ನೀವು ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಕ್ಕೆ ಒಮ್ಮೆ ಮಾಡಿಕೊಂಡ್ರೂ ಸಾಕು. ಚರ್ಮದಲ್ಲಿ ಕೈ, ಕಾಲು, ಕತ್ತಿನ ಭಾಗದ ಚರ್ಮದಲ್ಲಿ ತುಂಬ ಕೊಳೆ ಕೂರ್ತಾ ಇರುತ್ತೆ, ಅದನ್ನೆಲ್ಲ ಕೂಡ ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗಂತೂ ತುಂಬ ಚರ್ಮ ಸುಕ್ಕುಗಟ್ಟಲಿಕ್ಕೆ ಬರ್ತಾ ಇರುತ್ತೆ, ಅದನ್ನೆಲ್ಲ ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಸ್ವಲ್ಪ ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ಆ ವ್ಯತ್ಯಾಸವನ್ನು ನೀವೇ ಗಮನಿಸ್ಬೋದು. ಒಂದು ಐದು ನಿಮಿಷ ಹಚ್ಚಿದಷ್ಟೇ ಚರ್ಮದಲ್ಲಿ ಎಷ್ಟು ಒಂದು ಒಳ್ಳೆಯ ಹೊಳಪು ಬಂದಿದೆ ಅಂಥೇಳಿ. ಈ ರೀತಿ ನೀವು ವಾರಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ಮಾಡ್ತಾ ಬಂದರೂ ಸಾಕು, ಚರ್ಮದಲ್ಲಿ ಇರುವಂತಹ ಡೆಡ್ ಸ್ಕಿನ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆಯ ಹೊಳಪನ್ನು ನೀಡುತ್ತೆ, ಸಾಫ್ಟ್ ಆಗುತ್ತೆ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಆಗಾಗ ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಟ್ಯಾನ್ ರಿಮೂವಲ್ ಟ್ರೀಟ್ಮೆಂಟನ್ನು ನಾವು ಮನೆಯಲ್ಲೇ ನಾವೇ ಮಾಡ್ಕೊಂಡಂಗಾಗತ್ತೆ. ಯಾವುದೇ ರೀತಿಯ ಪಾರ್ಲರ್ಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? Thank you.